ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಕೆಲೂರು ಕ್ರಾಸ್ನಲ್ಲಿರುವ ನ್ಯೂ ಪ್ರಗತಿ ಹೋಟೆಲ್ ಮಾಲೀಕರಾದ ವೀರೇಶ್ ಹುಲ್ಗೇರಿ ಇವರಿಂದ ಎಲ್ಲ ಗ್ರಾಹಕರಿಗೆ ಮತ್ತು ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನ್ಯೂ ಪ್ರಗತಿ ಹೋಟೆಲಿನಲ್ಲಿ ವೆಜ್ ಅಂಡ್ ನಾನ್ ವೆಜ್ ಎಲ್ಲಾ ತರಹದ ಊಟ ಉಪಹಾರ ದೊರೆಯುತ್ತದೆ. ಒಂದು ಸಲ ನ್ಯೂ ಪ್ರಗತಿ ಹೋಟೆಲ್ಗೆ ಭೇಟಿ ನೀಡಿ ಎಂದು ಶುಭ ಕೋರಿದರು.
ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕಿನ ಕೆಲೂರು ಗ್ರಾಮದ ಕ್ರಾಸಲ್ಲಿರುವ ನ್ಯೂ ಪ್ರಗತಿ ಹೋಟೆಲ್ ಮಾಲೀಕರಾದ ನಾನು ವೀರೇಶ್ ಹುಲ್ಗೇರಿ ಅವರು ನಮ್ಮ ಗ್ರಾಹಕರಿಗೆಲ್ಲ, ನಾಡಿನ ಸಮಸ್ತ ಹಿರಿಯರು ಗುರಿಯರು ಎಲ್ಲರಿಗಾದ ದೀಪಾವಳಿಯ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ
ನಮ್ಮ ಪ್ರಗತಿಯ ಹೋಟೆಲ್ ಅದು ನಾನಾ ತರ ವೆರೈಟಿ ಊಟ ಸಿಗುತ್ತದೆ.
ಏನ್ ಮಾಡ್ತಾರೆ?
ನಾವು ಫಿಶ್ ಫ್ರೈ ಮಾಡ್ತೀವಿ sir, farm chicken, boiler chicken, paratha paratha ಮಾಡ್ತೀವಿ ಸರ್. ರೆಡಿಮೇಡ್ ಎಲ್ಲ ನಾವು ಮಾಡೋದು. ಆನಿಯನ್ ಎಗ್ ಪರೋಟ, ಆಮೇಲೆ ಚಿಲ್ಲಿ ಪರ್
ಈಗ ಕೆಲವು ಕೆಲವು ಬೇರೆ ಹೋಟೆಲ್ಗಳು ಹೋಲಿಸಿದ್ರೆ ನಿಮ್ಮಲ್ಲಿ ಅತ್ಯಂತ ಕಡಿಮೆ ಬೆಲೆ ಸಿಗುತ್ತಲ್ಲ?
ಹಾ, ಪೂರ ಬೆಲೆ ಕಮ್ಮಿ ಸರ್.
ಬಹಳ ಕಡಿಮೆ ಬೆಲೆ. ಏನ್ ಹೇಳಕ್ ಇಷ್ಟಪಡ್ತೀರಿ ಗ್ರಾಹಕರಿಗೆ?
ಸರ್, ಬಂದು ಒಂದ್ ಸಾರಿ ಊಟ ಮಾಡಿದ್ಮೇಲೆ ಅವರೇ ಹೇಳ್ತಾರೆ ಸರ್ ಎಲ್ಲ.
ಯಾವ ತರ ಪ್ರತಿಕ್ರಿಯೆ ಬರ್ತಾ ಇದೆ ಜನರಿಂದ?
ಒಳ್ಳೆ ಊಟ ಕೊಡ್ತಾ ಇದೀಯಾ. ಸುತ್ತಮುತ್ತ ಹಳ್ಳಿ ಬೆನಕನವರಿ, ಚಿಕ್ಕನಾಳ್, ಆಮೇಲೆ ಇಲ್ಲಿ ತಳಿಕೇರಿ, ಗೊರ್ಜನಾಳ್, ಕುಲಿಮೆಂಚಿ, ಸುತ್ತಲ ಗುಡೂರು, ವಡಗೇರಿ ಇಲ್ಲೆಲ್ಲ ಬರ್ತಾ ಇದೆ ಸರ್ ಕೆಲವರೆಲ್ಲ.
ಹ್ಮ್ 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 ಸುತ್ತಳಿ ಜನ ಬರ್ತಾರೆ. ಹ್ಮ್ ಹ್ಮ್. ಜನ ತಮ್ಮ ಹೋಟೆಲ್ ಬಗ್ಗೆ ಬಹಳ ಒಂದು ಉತ್ತಮವಾದಂತ ಪ್ರಶಂಸೆ ಸರ್ ವ್ಯಕ್ತಪಡಿಸ್ತಾರ. ನಿಮ್ಮ ಶುಭ ಹಾರೈಕೆ ಜನರಿಗೆ ಒಂದು ಉತ್ತಮವಾದಂತ ಆರೋಗ್ಯ ಕಾಪಾಡೋದ್ರ ಜೊತೆಗೆ ಕ್ವಾಲಿಟಿ ಕ್ವಾಂಟಿಟಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡತ್ತೀರಿ. ನಿಮ್ಮ ಪ್ರಗತಿ ನೀವು ಹೋಟೆಲ್ ಹೀಗೆ ರಾಜ್ಯಾದ್ಯಂತ ಹೆಸರು ಮಾಡ್ಲಿಕ್ಕೆ ನಾವು ಕೂಡ ನಿಮ್ಗೆ ಶುಭ ಹಾರೈಸ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಎಲ್ಲ ನಮ್ಮ ನಾಡಿನ ಜನತೆಗೆ ದೀಪಾವಳಿಯ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಹೇಳಲು ಇಷ್ಟಪಡುತ್ತೇನೆ. ದಯವಿಟ್ಟು ಪಾಲಕರಲ್ಲಿ ಒಂದು ವಿನಂತಿ, ಚಿಕ್ಕ ಮಕ್ಕಳ ಕೈಯಲ್ಲಿ ಪಟಾಕಿಸಿ ಯಾರು ಕೊಡಬಾರದು.
ಸರ್ ಸರ್.
ಸರಳವಾಗಿ ಹಬ್ಬವನ್ನು ಆಚರಣೆ ಮಾಡಿ ಎಂದು ವಿನಂತಿಸುತ್ತೇನೆ.